ನೋಡಿ, ಅ ಆ ಆ ಆ ಅ ಅ. ಹಾಗೆ ರ, ನಮಗೆ ರ ಅಂತ ಹೇಳ್ಕೊಟ್ಟಿದ್ದಾರೆ. ರ ರ ನೆ ನೆ ಎಲ್ಲಿ ಬಂತು ನಿಮಗೆ? ಕಾಗುಣಿತದಲ್ಲಿ ನಾ ನಾ ನೀ ನೀ ನೇ ನೇ ಅಲ್ವಾ? ಈಗ ನಮಗೆ ಇಲ್ಲಿ ಏನ್ ಅಕ್ಷರ ಇದೆಯೋ ಅದರ ಉಚ್ಚಾರಣೆ ಏನಿದೆಯೋ ಅದರ ಉಚ್ಚಾರಣೆ ಏನು? ಅ ಅಂತಾನೆ ಇದೆ. ಅ ಅಮ್ಮ, ಅ ಇದು ಆ, ಇದು ಆ ಆನೆ, ಇದು ಅ ಅ ರ ಅರ. ಆದ್ರೆ ಇಲ್ಲಿ ಇಂಗ್ಲಿಷ್ ಅಲ್ಲಿ ಏನಿದೆ ನೋಡಿ, ಎ ಅಂತಿದೆ, ರೈಟ್? ಎ ಅಂತಿದೆ, ಇಲ್ಲೇನಿದೆ? ಆ ಅಂತಿದೆ. ಇದರ ಸರಿಯಾದ ಉಚ್ಚಾರಣೆ ಹೇಳಬೇಕು ಅಂತ ಹೇಳಿದ್ರೆ ಇದೆ ಅಲ್ವಾ? ಇಲ್ಲಿ ನೋಡಿ, ಆ ಇವೆರಡು ಪಿ ಪ, ಈ ಇಲ್ಲಿದೆಯಲ್ಲ, ಈ ಎಲ್ ಮತ್ತೆ ಇ ಸೇರ್ಬಿಟ್ಟು ಅವರು ಇಲ್ಲ ಅಂತ ಹೇಳ್ತಾರೆ. ಸೊ ಇದು ಇಲ್ಲಿ ಈ ಉಚ್ಚಾರಣೆಗೂ ನಮಗೆ ಇಲ್ಲಿ ಅಕ್ಷರಗಳಿಗೂ ಸಂಬಂಧನೇ ಇಲ್ಲ. ಏನಾದ್ರೂ ಸಂಬಂಧ ಇದೆಯಾ? ಇಲ್ವೇ ಇಲ್ಲ. ನಾವು ಇಲ್ಲಿ ನಮಗೆ ನಾವ್ ಏನ್ ಕಲ್ತಿದೀವಿ, ವರ್ಣಮಾಲೆಯಲ್ಲಿ ಏನ್ ಕಲ್ತಿದೀವಿ? ಸೊ ಇಲ್ಲೇನ್ ಕಲ್ತಿದೀವಿ? ABCD ಇಷ್ಟೇ ನಮಗೆ ಕಲ್ತಿಸಿರೋದು, 26 ಅಕ್ಷರಗಳು, ರೈಟ್? ಸೊ ಇದನ್ನೇ ನಾವು ಇಲ್ಲಿ ಹಾಕಿದಾಗ ಅದನ್ನ ನೀವು ಕೂಡಿಸಿ ಓದಿ, APPLE ಅಂತಾನೆ ಓದ್ಬೇಕೇ ಹೊರತು ನೀವು ಆಪಲ್ ಅಂತ ಓದ್ಲಿಕ್ಕೆ ಆಗೋದಿಲ್ಲ. ಅರ್ಥ ಆಗ್ತಿದೆಯಾ ಎಲ್ರಿಗೂ? ಆಪಲ್ ಅಂತ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಈ ಅಕ್ಷರಗಳನ್ನ ನೀವು ಈ ತರ ಓದಿದಾಗ ಆಪಲ್ ಅಂತ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಏನಪ್ಪಾ? ಓಕೆ, ಸೊ ಗೊತ್ತಾಯ್ತಲ್ಲ? ಸೊ ನಮಗೆ 26 ಅಕ್ಷರಗಳಲ್ಲಿ, ಎಸ್ ಹೇಳಿ,
ಸರ್, ಹಲೋ ಸರ್, ಅದು ನಿಮ್ಮ ಫೇಸ್ ಕಾಣಿಸ್ತಾ ಇಲ್ಲ ಸರ್ ನಮ್ಗೆ. ಅದು ನಿಮ್ದು ಇದೇ ಬರ್ತಾ ಇಲ್ಲ ಸರ್, ವಿಡಿಯೋ ಬರ್ತಾ ಇಲ್ಲ ಸರ್.
ವಿಡಿಯೋ ಬರ್ತಾ ಇಲ್ವಾ? ವಿಡಿಯೋ ಬರ್ತಾ ಇಲ್ಲ ಅಂದ್ರೆ ನೀವು ಎಕ್ಸಿಟ್ ಆಗ್ಬೇಕು, ಎಕ್ಸಿಟ್ ಆಗಿ ಮತ್ತೆ ಜಾಯ್ನ್ ಆಗಿ.
ಹೌದು sir. Okay sir.
Okay, so ಈಗ ಇಲ್ಲಿ ಏನು ನಮಗೆ ಹೇಳ್ಕೊಟ್ಟಿದ್ದಾರೆ, ಸೊ ಇದನ್ನ ಇಟ್ಕೊಂಡು ನೀವು ಇಂಗ್ಲಿಷ್ ಅನ್ನು ಓದಲಿಕ್ಕಾಗೋದಿಲ್ಲ. ನಾವು ಅದನ್ನ ಕಲೀಲಿಕ್ಕೆ ಬೇರೆ ವಿಧಾನನೇ ಅಳವಡಿಸ್ಕೋಬೇಕು. ಉದಾಹರಣೆಗೆ ಈಗ ನೋಡಿ, ಇಲ್ಲಿ ಆಪಲ್ ಅಂತ ಹೇಳಿದಾರಲ್ಲ, ಸೊ ಈಗ ಅವರು ಈ ಭಾಷೆ ಇಂಗ್ಲಿಷ್ ಭಾಷೆ ನಮ್ದಲ್ಲ, ಬ್ರಿಟಿಷರ ಭಾಷೆ ಅಲ್ವಾ, ಅಥವಾ ಅಮೆರಿಕನ್ರ ಭಾಷೆ. ಬ್ರಿಟಿಷರ್ ಆಕ್ಚುಲಿ, ಆಮೇಲೆ ಅಮೆರಿಕನ್ರಾಗಿರೋದು. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಇವರು ಏನ್ ಹೇಳ್ತಾರೆ ಅಂದ್ರೆ APPLE apple, BAT bat, CAT cat. So ಈ ತರ ಹೇಳ್ತಾರೆ ನಮಗೆ. ಇದನ್ನ ನೀವು ಹಿಂಗೆ ಹೇಳಬೇಕು. APP ಅಲ್ಲಿ ಬಂದ್ರೆ ನೀವು ಆಪಲ್ ಅಂತ ಹೇಳಬೇಕು, BAT ಬಂದ್ರೆ ಬ್ಯಾಟ್ ಅಂತ ಹೇಳಬೇಕು, CAT ಬಂದ್ರೆ ಕ್ಯಾಟ್ ಅಂತ ಹೇಳಬೇಕು. ಆದ್ರೆ ನಾವು ಹಂಗೆ ಓದಿಲ್ವಲ್ಲ, ಆದ್ರೆ ನಾವು ಹಂಗೆ ಓದಿಲ್ಲ. ಕೊಟ್ರೇಶಿ, ನೀವು ಲೆಫ್ಟ್ ಆಗ್ಬಿಟ್ಟು ಜಾಯ್ನ್ ಆಗ್ರಿ. There is some problem. ನಿಮ್ದೇ ಸ್ಕ್ರೀನ್ ಅಲ್ಲಿ ಬರ್ತಾ ಇದೆ, ನನ್ನ ಸ್ಕ್ರೀನ್ ಅಲ್ಲಿ ನಿಮ್ದು ಫುಲ್ ಬರ್ತಾ ಇದೆ.
Okay sir.
ಒಂದ್ಸಲ ಲೆಫ್ಟ್ ಆಗ್ಬಿಟ್ಟು ಜಾಯ್ನ್ ಆಗ್ರಿ. ನೀವು ಸ್ಕ್ರೀನ್ ಶೇರ್ ಏನೋ ಮಾಡ್ತಾ ಇದೀರ ಅನ್ಸುತ್ತೆ.
Okay sir.
ನನಗೆ ಸ್ಕ್ರೀನ್ ಅಲ್ಲಿ ನಿಮ್ದೇ ಫುಲ್ ಕಾಣಿಸ್ತಾ ಇದೆ, ನಂದು ಕಾಣಿಸ್ತಾ ಇಲ್ಲ ನಿಮ್ಗೆ. ಓಕೆ, ಸೊ ಇಲ್ಲಿ ನೋಡಿ, ಬಟ್ ನಮಗೆ ಕನ್ನಡದಲ್ಲಿ ಹೇಳ್ಕೊಟ್ಟಿರೋದು ಹೆಂಗೆ? ಆ ಅಮ್ಮ, ಆ ಆನೆ. ಬಟ್ ಇಲ್ಲಿ ಎ ಆ ಹಿಂಗಾಗುತ್ತೆ. ಸೊ ಇಲ್ಲಿ ನಮಗೆ ಹೇಳ್ಕೊಟ್ಟಿರೋದು ಎ, ಬಟ್ ಇಲ್ಲಿ ಆ ಹೇಳು ಅಂದ್ರೆ ಇಲ್ಲಿ ನಮಗೆ ಹೇಳ್ಕೊಟ್ಟಿರೋದು ಪಿ, ಬಟ್ ಇಲ್ಲಿ ಪ ಹೇಳು ಅಂದ್ರೆ ಹೇಗೆ? ಇಲ್ಲಿ ನಮಗೆ ಹೇಳ್ಕೊಟ್ಟಿರೋದು ಎಲ್, ಎಲ್ ಅನ್ನೋ ಅಕ್ಷರ, ಎಲ್ ಅಂತ ಶಬ್ದ ಮಾಡಬೇಕು. ಇಲ್ಲಿ ನಮಗೆ ಲ್ ಅಂತಿದೆ ಅಲ್ವಾ? ಸೊ ಇದು ನಿಮಗೆ ಸ್ವಲ್ಪ ಅರ್ಥ ಆಗ್ಲಿಕ್ಕೆ ಸ್ವಲ್ಪ ಲೇಟ್ ಆಗ್ಬೋದು, ಈಗಲೇ ಅರ್ಥ ಆಗ್ಬೇಕು ಅಂತೇನಿಲ್ಲ. ಬೇಸಿಕ್ಲಿ ಏನ್ ಗೊತ್ತಾ, ಈ ಅಕ್ಷರಗಳು ಏನಿದಾವೋ ಇವು ಅಕ್ಷರಗಳ ಉಚ್ಚಾರಣೆ ಅಲ್ಲ, ಅಕ್ಷರಗಳ ಹೆಸರು, ಅದು ಸ್ಪೆಲ್ಲಿಂಗ್ ಅಷ್ಟೇ. ಸ್ಪೆಲ್ಲಿಂಗ್ ಅಂದ್ರೆ ಅಕ್ಷರಗಳ ಈಗ ನೋಡಿ, ಒಂದು ಅಕ್ಷರಕ್ಕೆ ಕನ್ನಡದಲ್ಲಿ ಅಕ್ಷರದ ಹೆಸರು ಮತ್ತೆ ಉಚ್ಚಾರಣೆ ಎರಡು ಒಂದೇನೆ. ಅಂದ್ರೆ ಈ ಅಕ್ಷರ ಎಲ್ಲೇ ಬರಲಿ ಇದನ್ನ ನಾವು ಅ ಅಂತಾನೆ ಹೇಳ್ತೀವಿ, ಈ ಅಕ್ಷರ ಎಲ್ಲೇ ಬರಲಿ ಇದನ್ನ ರ ಅಂತಾನೆ ಹೇಳ್ತೀವಿ ಅಲ್ವಾ? ಓಕೆ, ಈ ಅಕ್ಷರ ಎಲ್ಲೇ ಬರಲಿ ಮ ಅಂತಾನೆ ಹೇಳ್ತೀವಿ. ಬಟ್ ಇಲ್ಲಿ ಬರುವಂತ ಅಕ್ಷರಗಳಿದೆಯಲ್ಲ, ಇದನ್ನ ನಾವು ಹಂಗೆ ಹೇಳೋದಿಲ್ಲ. ಇದಕ್ಕೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈಗ PQR ಅಂತೆಲ್ಲ ಇದೆಯಲ್ಲ, ಇದು ಈ ಅಕ್ಷರದ ಹೆಸರು ಅಷ್ಟೇ. ಏನಿದು? ಹೆಸರು, ಹೆಸರು, ಆದರೆ ಅದರ ಉಚ್ಚಾರಣೆ ಅಲ್ಲ, ಹೆಸರು ಮಾತ್ರ, ಉಚ್ಚಾರಣೆ ಅಲ್ಲ. ಉಚ್ಚಾರಣೆ ಏನು? ಒಂದು ಪದದ ಉಚ್ಚಾರಣೆ, ಒಂದು ಪದನ ನಾವು ಯಾವ ತರ ಪ್ರೊನೌನ್ಸ್ ಮಾಡ್ತೀವಿ, ಅದನ್ನ ಯಾವ ತರ ಹೇಳ್ತೀವಿ, ಅದು ಅದರ ಉಚ್ಚಾರಣೆ. ಇಲ್ಲಿ ಈ ಅಕ್ಷರದ ಉಚ್ಚಾರಣೆ ಏನಾಯ್ತು ಇಲ್ಲಿ? ಆ. ಬಟ್ ನಮಗೆ ಹೇಳ್ಕೊಟ್ಟಿದ್ದೇನು ಎ. ಎಗೆ ಮತ್ತೆ ಆಗೆ ವ್ಯತ್ಯಾಸ ಇಲ್ವಾ? ಇಲ್ಲಿ ಈ ಅಕ್ಷರದ ಉಚ್ಚಾರಣೆ ಏನು? ಇದು ಪ. ಬಟ್ ನಮಗೆ ಇಲ್ಲಿ ಏನ್ ಹೇಳಿರೋದು? ಪಿ. ಪಿ ಮತ್ತೆ ಎರಡು ವ್ಯತ್ಯಾಸ ಇಲ್ವಾ? ಇಲ್ಲಿ ಈ ಅಕ್ಷರದ ಉಚ್ಚಾರಣೆ ಏನು? ಲ್, ಲ್. ಬಟ್ ನಾವು ಇಲ್ಲಿ ಹೇಳಿರೋದೇನು? ಎಲ್. ಸೊ ಅಲ್ಲಿ ಅಕ್ಷರ ಎ ಬಂದಿದೆ, ರೈಟ್? ಸೊ ಏನ್ ಮಾಡ್ಬೇಕು ಅಂದ್ರೆ ಆ L, apple. Okay, ಅದೇ ತರ bat, bat, cat, cat. So ನಾವೇನ್ ಮಾಡ್ಬೇಕು ಅಂದ್ರೆ ಈಗ ರಿವರ್ಸ್ ಬರ್ಬೇಕು. ನಾವು ಅಕ್ಷರಗಳನ್ನ ಕೂಡಿಸಿ ಓದೋದಕ್ಕಿಂತ ನಾವೇನ್ ಅಕ್ಷರಗಳನ್ನ ಓದಿದೀವಿ ABCD, ಈ ಅಕ್ಷರಗಳನ್ನ ಕೂಡಿಸಿ ನಾವು ಓದ್ಲಿಕ್ಕೆ ಪ್ರಯತ್ನ ಪಡೋದಕ್ಕಿಂತ ಆಲ್ರೆಡಿ ಅದರ ಉಚ್ಚಾರಣೆ ಏನು, ಆಲ್ರೆಡಿ ಅದರ ಉಚ್ಚಾರಣೆ ಏನು. ಈಗ ಆಪಲ್, ಸೇಬು ಅನ್ನೋದಕ್ಕೆ ಆಪಲ್ ಅಂತ ಹೇಳ್ತಾರೆ. ಆಪಲ್ನ ಸ್ಪೆಲ್ಲಿಂಗ್ ಏನು? ಸ್ಪೆಲ್ಲಿಂಗ್ ಇದು, ಬಟ್ ಅದರ ಉಚ್ಚಾರಣೆ ಅಲ್ಲ. ಸ್ಪೆಲ್ಲಿಂಗ್ ಬೇರೆ, ಉಚ್ಚಾರಣೆ ಬೇರೆ. ಕನ್ನಡದಲ್ಲಿ ಸ್ಪೆಲ್ಲಿಂಗ್ ಅನ್ನೋಕ್ಕೆ ಒಂದು ಪದ ಇಲ್ಲ. ಸ್ಪೆಲ್ಲಿಂಗ್ ಅಂತ ಏನಂತ ಹೇಳಿದ್ರೆ ಅಕ್ಷರಗಳು ಅಷ್ಟೇ. ಕನ್ನಡದಲ್ಲಿ ಅಕ್ಷರ ಏನಾಗಿರುತ್ತೆ ಅದನ್ನೇ ನಾವು ಅದರ ಉಚ್ಚಾರಣೆ ಅಂತ ಹೇಳ್ತೀವಿ. ಇಂಗ್ಲಿಷ್ ಅಲ್ಲಿ ಹಂಗಿರೋದಿಲ್ಲ. ಇಂಗ್ಲಿಷ್ ಅಲ್ಲಿ ಅಕ್ಷರಗಳ ಹೆಸರಿಗೆ ನಾವು ಸ್ಪೆಲ್ಲಿಂಗ್ ಅಂತ ಹೇಳ್ತೀವಿ, ಅಕ್ಷರಗಳ ಉಚ್ಚಾರಣೆ ಬೇರೆ ಇರುತ್ತೆ. ಓಕೆ, ಎ ಅನ್ನೋ ಪದ ಇದೆಯಲ್ಲ, ಅದಕ್ಕೆ 9 ತರದ ಶಬ್ದ ಇದೆ. ಕೆಲವು ಕಡೆ ಅದು ಎ ಆಗ್ಬೋದು, ಕೆಲವು ಕಡೆ ಆ ಆಗ್ಬೋದು, ಕೆಲವು ಕಡೆ ಅ ಆಗ್ಬೋದು, ಕೆಲವು ಕಡೆ ಬರೀ ಎ ಆಗ್ಬೋದು. ಓಕೆ, ಕೆಲವು ಕಡೆ ಎ ಆಗ್ಬೋದು, ದೊಡ್ಡ ಎ ಆಗ್ಬೋದು. ಓಕೆ, ಸೊ ಬೇಸಿಕ್ ಆಗಿ ನಾವು ತಿಳ್ಕೊಬೇಕಾಗಿರೋದು ಏನು ಅಂತ ಹೇಳಿದ್ರೆ, ನಮಗೆ ಅಕ್ಷರಗಳನ್ನ ಕೂಡಿಸಿ ನಾವು ಪದ ಮಾಡ್ತೀವಿ ಕನ್ನಡದಲ್ಲಿ. ಆದ್ರೆ ಅಕ್ಷರದ ಜೊತೆಗೆ ನಾವು ಆ ಅಕ್ಷರಗಳ ಸರಿಯಾದ ಶಬ್ದ ಏನಿದೆ, ಆ ಅಕ್ಷರಗಳ ಸರಿಯಾದ ಉಚ್ಚಾರಣೆ ಏನಿದೆ ಅದನ್ನ ಕೂಡಿಸಿ ಒಂದು ಪದ ಮಾಡ್ತೀವಿ. ಬಟ್ ಇಂಗ್ಲಿಷ್ ಅಲ್ಲಿ ಹಾಗಿಲ್ಲ. ಇಂಗ್ಲಿಷ್ ಅಲ್ಲಿ ಅಕ್ಷರಗಳ ಉಚ್ಚಾರಣೆ ಬೇರೆ ಇರುತ್ತೆ, ಅಕ್ಷರಗಳ ಹೆಸರು ಅಂದ್ರೆ ಸ್ಪೆಲ್ಲಿಂಗ್ ಅಂತ ನಾನು ಏನ್ ಹೇಳ್ತಿದ್ದೀನಿ ಅದು ಬೇರೆ ಇರುತ್ತೆ. ನೀವು ಇವಾಗ ಒಂದು ಅಕ್ಷರ ಬರ್ತದೆ ಅಂತ ಇಟ್ಕೊಳ್ಳಿ, ಇದು ಆರ್. ಇದನ್ನ ನಾವು ಕನ್ನಡದಲ್ಲಿ ಬರೀಬೇಕು ಅಂದ್ರೆ ಆರ್ ಅಂತ ಹೇಳ್ತೀವಿ. ಆದ್ರೆ ಇದು ಹೆಸರಷ್ಟೇ, ಆರ್ ಅನ್ನೋದು ಹೆಸರಷ್ಟೇ. ನೀವು ಒಂದ್ ವೇಳೆ ರ್ಯಾಟ್ ಅಂತ ಬರೆದ್ರೆ ಈ ಆರ್ ನ ಇಲ್ಲಿ ಹಾಕಕ್ಕಾಗುತ್ತಾ? RAT, ಇದನ್ನ ಕೂಡಿಸಿ ಓದಿ ರ್ಯಾಟ್ ಅಂತ ಬರುತ್ತಾ? ಇದು ರ್ಯಾಟ್ ಅಂತ ಬರುತ್ತಾ? ಬರೋದಿಲ್ಲ, ರೈಟ್? ಹಾಗೆ ಸ್ವಲ್ಪ ಇದು ಮೊದಲಿಂದನೂ ಗೊಂದಲ ಇದೆ. ಈಗ ನಾವು ಹೆಂಗ್ ಓದೋದು, ಓದೋದಾದ್ರೂ ಹೇಗೆ? ರೈಟ್? ಸರಿ ಸರ್, ನೀವು ಹಂಗೆ ಹೇಳಿದ್ರಿ, ಇದನ್ನ ನಾವು ಓದೋದಾದ್ರೂ ಹೇಗೆ? ಓದೋದು ಹೇಗೆ ಅಂತ ಹೇಳಿದ್ರೆ you have to reverse ಮಾಡ್ಬೇಕು. ಏನನ್ನು ರಿವರ್ಸ್ ಮಾಡ್ಬೇಕು ಅಂತ ಹೇಳಿದ್ರೆ, ನಾವು ಆಪಲ್ ಅಂತ ಹೇಳಿದ್ವಲ್ಲ, ಆಪಲ್ ಹೆಂಗ್ ಬಂತದು? ಈ ಅಕ್ಷರಗಳನ್ನು ಇಟ್ಕೊಂಡು ಇವ್ರು ಆಪಲ್ ಅಂತ ಹೆಂಗ್ ಹೇಳಿದ್ರು? ಇದನ್ನ BAT ಅಕ್ಷರ ಇಟ್ಕೊಂಡು ಬ್ಯಾಟ್ ಅಂತ ಹೆಂಗ್ ಹೇಳಿದ್ರು? CAT ಅಕ್ಷರ ಇಟ್ಕೊಂಡು ಕ್ಯಾಟ್ ಅಂತ ಹೆಂಗ್ ಹೇಳಿದ್ರು ಅನ್ನೋದನ್ನ ನಾವು ಏನ್ ಮಾಡ್ಬೇಕು, ರಿಸರ್ಚ್ ಮಾಡ್ಬೇಕು. ಓಕೆ, ಸೊ ಫಸ್ಟ್ ಇವ್ರು ಆಪಲ್ ಅಂತ ಹೇಳಿದ್ರಲ್ಲ, ಆಪಲ್ ನಾನು ಇಲ್ಲಿ ಬಿಡಿಸಿದೀನಿ, ರೈಟ್? APPLE apple ಅಂತ. ಇದನ್ನ ನೀವು APPLE ಕೂಡ್ಸಕ್ಕಾಗುತ್ತಾ? ಕನ್ನಡದಲ್ಲಿ ಕೂಡ್ಸ್ಲಿಕ್ಕಾಗುತ್ತಾ? ಇದನ್ನ ಯಾಕೆ ಕೂಡಿಸ್ಲಿಕ್ಕೆ ಆಗಲ್ಲ ಅಂತ ನನಗೆ ಏನಾದ್ರು ಒಂದು ರೀಸನ್ ಹೇಳ್ತೀರಾ? APPLE ಕೂಡಿಸಿದ್ರೆ ನಮಗೆ ಆಪಲ್ ಬರುತ್ತಾ? ಕನ್ನಡದಲ್ಲಿ APPLE ಅಂತ ನಾನು ಬರ್ದಿದ್ದೀನಲ್ವಾ, ಇದನ್ನ ಕೂಡ್ಸಕ್ಕಾಗುತ್ತಾ? ಆಗಲ್ಲ.
ಇಲ್ಲ ಸರ್.
ಹಾ, ಯಾಕೆ? ರೀಸನ್ ಹೇಳ್ಬೋದಾ? ಕನ್ನಡ ಪಂಡಿತರು ಯಾರಾದ್ರೂ ಇದ್ರೆ ಹೇಳಿ ನೋಡೋಣ.
ರೀಸನ್ ಹೇಳಿ. ಕೂಡಿಸ್ಲಿಕ್ಕೆ ಆಗೋದಿಲ್ಲ ಯಾಕೆ?
ಸರ್, ಕನ್ನಡದಲ್ಲಿ ಅಕ್ಷರ ಜಾಸ್ತಿ ಆಗ್ತಾವು, ಇಂಗ್ಲಿಷ್ ದಲ್ಲಿ ಕಡಿಮೆ ಆಗ್ತಾವು.
ಜಾಸ್ತಿ ಕಡಿಮೆ ಅಂತಲ್ಲ,
ಅಂದ್ರೆ ಒತ್ತುಗಳು ಬರ್ತಾವ, ಒತ್ತು ಒತ್ತಕ್ಷರ.
ಅಲ್ಲಲ್ಲ, ಅದು ಓಕೆ. ಈ ನನಗೆ ನಾನು ಈ ಅಕ್ಷರ ಮತ್ತೆ ಈ ಅಕ್ಷರ ಕೂಡ್ಸಕ್ಕಾಗುತ್ತಾ ಅಂತ ನಾನು ಕೇಳ್ತಾ ಇದ್ದೀನಿ.
ಆಗಲ್ಲ ಸರ್.
ಆಗಲ್ಲ, ಅದೇ ಯಾಕೆ?
ಕೂಡಿಸಿದ್ರು ಸರಿಯಾದ ಉಚ್ಚಾರಣೆ ಬರಲ್ಲ.
ಸರ್, ಒಂದು ಅಕ್ಷರದ ಮುಂದೆ ಸ್ವರ ಇದ್ರೆ ಅದು ಅಕ್ಷರ ಆಗುತ್ತೆ. ಇಲ್ಲಾಂದ್ರೆ ಇದಕ್ಕೊಂದು ಸ್ವರ ಬೇಕಲ್ವಾ?
ಸ್ವರ ಇದೆಯಲ್ಲ, ಇದೇ ಸ್ವರ, ಎ ಅನ್ನೋದೇ ಸ್ವರ ಅಲ್ವಾ?
ಸರ್, ಕೂಡಿಸಿದ್ರು ಸರಿಯಾದ ಉಚ್ಚಾರ ಕೊಡೋಲ್ಲ.
ಆದ್ರೆ ಮೀನಿಂಗ್ ಬರೋದಿಲ್ಲ. That is the meaning ಬರೋದಿಲ್ಲ.
ಅಲ್ಲ, ಮೀನಿಂಗ್ ಬೇಡ, ಮೀನಿಂಗ್ ಬೇಡ, ಇದನ್ನ ಕೂಡ್ಸಕ್ ಯಾಕೆ ಆಗಲ್ಲ ಅಂತ ಹೇಳಿ. ಈಗ ಆ ಮತ್ತೆ ರಾನ ಕೂಡ್ಸಕ್ಕಾಗುತ್ತಾ?
ಆರ ಆರ.
ಅರ ಅರ ಸಿ ಆ ನೀವು ಕೂಡ್ಸಿಲ್ಲ ಅದನ್ನ. ಆನ ಆ ತರನೇ ಹೇಳಿದೀವಿ, ರಾನ ರಾನ ಹೇಳಿದೀವಿ, ಕೂಡ್ಸಿದೀವಾ? ಇಲ್ಲ, ಅದು ಆಲ್ರೆಡಿ ಕೂಡಿದೆ. ಆಮೇಲೆ ಇನ್ನೊಂದು ಈ ಅಕ್ಷರನ ಈ ಅಕ್ಷರನ ನಾವು ಕೂಡಿಸ್ಲಿಕ್ಕೆ ಆಗೋದಿಲ್ಲ, because ಇದೊಂದು ಸಂಪೂರ್ಣ ಅಕ್ಷರ, ಇದೊಂದು ಸಂಪೂರ್ಣ ಅಕ್ಷರ. ಸಂಪೂರ್ಣ ಅಕ್ಷರ ನೀವು ಹೆಂಗ್ ಕೂಡಿಸ್ತೀರಾ? ಅರ್ಧ ಅಕ್ಷರಗಳನ್ನ ಕೂಡಿಸ್ಬೋದು. ಈಗ ಕೂಡಿಸೋದು ಅಕ್ಷರ ಹೇಗೆ ಕೂಡಿಸ್ತೀರಾ? ಈ ಒಂದು ಇದನ್ನ ಮತ್ತೆ ಇದಕ್ಕೆ ಈಗ ಇದೇನಾಗುತ್ತೆ ನೋಡಿ, ಇದಕ್ಕೆ ರಾ ಒತ್ತಕ್ಷರ ಅಲ್ವಾ? ಒತ್ತಕ್ಷರ ಬರ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು? ಎರಡು ಅಕ್ಷರನ ಕೂಡಿಸ್ಲೇಬೇಕು. ಕಾ ಸೇರಿಸಿದೀವಿ, ಕಾಕೆ ರಾ ಒತ್ತು ಕೊಟ್ಟಿದೀವಿ. ಕಾಕೆ ರಾ ಒತ್ತು ಕೊಟ್ಟಾಗ ಅದೇನಾಗುತ್ತೆ? ಕ್ರಾ ಆಗುತ್ತೆ. ಓಕೆ, ಆದ್ರೆ ಕಾ ಅನ್ನೋ ಅಕ್ಷರ ಇದೆಯಲ್ಲ, ಕಾ ಅನ್ನೋ ಅಕ್ಷರ ಅದು ನಿಮಗೆ ಗೊತ್ತೋ ಇಲ್ಲೋ ಗೊತ್ತಿಲ್ಲ. ಕಾ ಅನ್ನೋ ಅಕ್ಷರ ಆಕ್ಚುಲಿ ಒಂದು ಸಂಪೂರ್ಣ ಅಕ್ಷರ ಆಗ್ಲಿಕ್ಕೆ ನಿಮಗೆ ಇದು ಕ ಮತ್ತೆ ಅ ಬರ್ಬೇಕು. ಕ ಅ ಇವೆರಡನ್ನು ಕೂಡಿಸ್ಬೋದು. ಓಕೆ, ಯಾಕೆಂದ್ರೆ ಇದು ಒಂದು ಸಂಪೂರ್ಣ ಅಕ್ಷರ ಅಲ್ಲ, ಇದು ಅರ್ಧ ಅಕ್ಷರ. ಇದೊಂದು ಸಂಪೂರ್ಣ ಮೊಬೈಲ್ಗೆ ಏನಂತೀವಿ? ಸ್ವರ. ಸೊ ಈ ಒಂದು ಸ್ವರ ಮತ್ತೆ ಈ ಅರ್ಧ ಅಕ್ಷರಗಳನ್ನ ಕೂಡಿಸಿದಾಗ ನಿಮಗೆ ಒಂದು ಪದ, ಒಂದು ಅಕ್ಷರ ಬರುತ್ತೆ, ಒಂದು ಸಂಪೂರ್ಣ ಅಕ್ಷರ ಬರುತ್ತೆ. ಬಟ್ ಇಲ್ಲಿ ಇದು ಆಲ್ರೆಡಿ ಸಂಪೂರ್ಣ ಅಕ್ಷರ, ಇದೊಂದು ಆಲ್ರೆಡಿ ಸಂಪೂರ್ಣ ಅಕ್ಷರ ಆಗಿರೋದ್ರಿಂದ ಅವೆರಡನ್ನೂ ಕೂಡಿಸ್ಲಿಕ್ಕೆ ಆಗಲ್ಲ. ಇದೇ ಕಾರಣ ಇಲ್ಲಿ. ಸೊ ನೀವು A P, P is already full letter, ಅದು ಆಲ್ರೆಡಿ ಒಂದು ಲೆಟರ್, ಅದು ಆಲ್ರೆಡಿ ಸಂಪೂರ್ಣ ಅಕ್ಷರ ಅದು. ಸೊ ನೀವು ಎ ಪಿ ಹೆಂಗ್ ಕೂಡ್ಸಕ್ಕಾಗುತ್ತೆ? ಎ ಪಿ ಕೂಡಿಸಿದ್ರೆ ಎ ಪಿನೇ ಆಗುತ್ತೆ. ಎ ಪಿ ಕೂಡಿಸಿದ್ರೆ ಎ ಪಿನೇ ಆಗುತ್ತೆ, ಆಪ್ ಆಗುತ್ತಾ? ಆಪ್ ಆಗಲ್ಲ, ರೈಟ್? ಸೊ ಅದಕ್ಕೆ ನಾವೇನ್ ಮಾಡ್ಬೇಕು? You have to use the reverse technology. Reverse technology ಅಂದ್ರೆ ಆಪಲ್. ಸೊ APPL ಗೆ ಆಪಲ್ ಅಂತ ಹೇಳ್ತಾರಾ? ಯಾಕೆ ಹೇಳ್ತಾರೆ ಅನ್ನೋದನ್ನ ನೋಡ್ಬೇಕು. ಓಕೆ, ಸೊ ಬೇಸಿಕ್ಲಿ ನಾವು ಈಗ ನೋಡ್ಬೇಕಾಗಿರೋದು ಏನು ಅಂತ ಹೇಳಿದ್ರೆ, APPL ನಾವು ಆಪಲ್ ಅಂತ ಹೇಗೆ ಹೇಳ್ತಾರೆ ಅಂತ ನೋಡೋಣ. ಓಕೆ, ಈಗ ಸರಿ, APPL ಅವರು ಆಪಲ್ ಅಂತ ಹೇಳಿದರೆ ಅದನ್ನ ಒಪ್ಕೊಳ್ಳೋಣ. ಓಕೆ, ನೀವು ಹೇಳಿದಿರಪ್ಪ ಆಪಲ್ ಅಂತ ಹೇಳಿದೀವಿ, ಒಪ್ಕೊಳ್ಳೋಣ. ಓಕೆ, ಸರಿ, ಆಪಲ್ ಹಾಗಾದ್ರೆ ನಾವು ಇದನ್ನ ಅಳಿಸ್ಬಿಡೋಣ ಅಲ್ವಾ? ಇದು ಬೇಡ ನಮಗೆ ಸದ್ಯಕ್ಕೆ.
ಇದು ಯಾವ್ದು ಯೂಸ್ ಇಲ್ಲ ಅಂದ್ಮೇಲೆ ಇಲ್ಲ ಬರೆದಿರೋದು ಯಾವ್ದು ಯೂಸ್ ಇಲ್ಲ, ರೈಟ್? ಅದನ್ನೆಲ್ಲ ಆಮೇಲೆ ಕಟ್ ಮಾಡೋಣ. ಸೊ ಈಗ ನಮಗೆ ಆಪಲ್ ಅಂತ ಹೇಳಿದಾರಲ್ವಾ, ಈ ಅಕ್ಷರದ ಶಬ್ದ ಏನಂತ ಹೇಳಿದಾರೆ ಅವರು? ಆ. ಸೊ ಇದನ್ನು ನಾವು ಆ ಅಂತ ಹಾಕೊಳ್ಳೋಣ, ಯಾಕಂದ್ರೆ ಅವರು APP ಅಲ್ಲಿ ಆಪಲ್ ಅಂತ ತಾನೇ ಹೇಳಿರೋದು. ಸೊ ನಾವಿಲ್ಲಿ ಅವ್ರು ಹೇಳಿರೋ ಉಚ್ಚಾರಣೆಯಿಂದ ರಿವರ್ಸ್ ಬರೋಣ, ಸ್ಪೆಲ್ಲಿಂಗ್ ಬರೋಣ. ಫಸ್ಟ್ ಉಚ್ಚಾರಣೆಯಿಂದ ನಾವು ರಿವರ್ಸ್ ಸ್ಪೆಲ್ಲಿಂಗ್ ಬರೋಣ. ಓಕೆ, ಸೊ ಆ ಇಲ್ಲಿ ಪಿ ಅಂತ ಹೇಳಿದಾರಲ್ವಾ, ಸೊ ಪಿ ಇದು ಅಕ್ಷರ ನಮಗೆ ಗೊತ್ತಿರೋದು ಪಿ ಅಂತ, ಬಟ್ ಅವ್ರು ಏನ್ ಹೇಳ್ತಾ ಇರೋದು ಪ, ರೈಟ್? ಸೊ ಈ ಅಕ್ಷರನ ಅವರು ಪ ಅಂತ ಹೇಳ್ತಿದ್ದಾರೆ. ಅಂದ್ರೆ ಏನ್ ಅವರು ಏನ್ ಹೇಳ್ತಾ ಇದ್ದಾರೆ? ಆ, ರೈಟ್? ಇ ಮತ್ತೆ ಪಿ ನ, ಪಿ ಮತ್ತೆ ಪಿ ಎರಡು ಪಿ ಇದೆ, ಹಾಗಾಗಿ ಪ ಪ ಪ ಪ. ಆಮೇಲೆ ಈ ಲ್ ಇದೆಯಲ್ವಾ, ಎಲ್ಲಿಗೆ ಅವ್ರು ಏನ್ ಹೇಳ್ತಾ ಇದ್ದಾರೆ? ಲ್. ಆಮೇಲೆ ಇ ಇದೆಯಲ್ವಾ, ಈಗೆ ಸುದ್ದಿನೇ ಇಲ್ಲ, ಈಗೆ ಶಬ್ದನೂ ಇಲ್ಲ, ಈ ಅಲ್ಲಿ ಮೆನ್ಷನೇ ಮಾಡಿಲ್ಲ. ಸೊ ಈ ಅಕ್ಷರ ಇಲ್ಲ, ಹೀಗೆ ಇಲ್ಲಿ ಉಚ್ಚಾರಣೆನೇ ಇಲ್ಲ, ರೈಟ್? ಹಾಗಾದ್ರೆ ಇಲ್ಲಿ ಎ ಅನ್ನೋ ಅಕ್ಷರಕ್ಕೆ ಇಲ್ಲಿ ಏನ್ ಹೇಳಿದ್ದಾರೆ ಅವರು? ಆ. ಈ ಪಿ ಅನ್ನೋ ಅಕ್ಷರಕ್ಕೆ ಏನ್ ಶಬ್ದ ಇದೆ? ಮತ್ತೆ ಪಿ ಅನ್ನೋ ಅಕ್ಷರಕ್ಕೆ ಅಗೇನ್ ಡಬಲ್ ಆಗಿದೆ ಪ. ಈ ಎಲ್ ಅನ್ನೋ ಅಕ್ಷರಕ್ಕೆ ಏನಿದೆ? ಲ್, ಹೌದಲ್ವಾ? ಸೊ ಹೀಗಿದ್ದ ಮೇಲೆ ನಾವ್ಯಾಕೆ ಈ ತರ ಕಲಿಬೇಕು? ABCD ಅಂತ ಯಾಕೆ ಕಲಿಬೇಕು ನಾವು? ಇಲ್ಲಿ ನಮಗೆ ಮೇನ್ ಆಗಿ ಬೇಕಾಗಿರೋದೇನು, ನಾವು ಇದನ್ನೆಲ್ಲ ಕಲ್ತ್ಬಿಟ್ಟು ಪದ ಅಲ್ಟಿಮೇಟ್ಲಿ ನಾವು ಪದ ಓದ್ಲಿಕ್ಕೆ ತಾನೇ ಕಲಿತಾ ಇರೋದು ಇದೆಲ್ಲ. ನೀವು ಪದ ಓದಕ್ಕೆ ಪದ ಓದ್ಲಿಕ್ಕೆ ಈ ಅಕ್ಷರಗಳ ಅವಶ್ಯಕತೆ ಇಲ್ಲ ಅಂದಾಗ ನಾವು ಪದದಲ್ಲಿ ಬರುವಂತಹ ಶಬ್ದನ ನಾವು ಬೇಸಿಕ್ ಅಲ್ಲಿ ಕಲಿಬೇಕು. ಪದದಲ್ಲಿ ಏನ್ ಬರುತ್ತೆ ಅದೇ ಅಕ್ಷರಗಳನ್ನು ಕಲ್ತು ನಾವು ಕನ್ನಡದ ಹೇಗೆ ಕಲ್ತ್ವಿ? ಆ ಆ ಇ ಈ ಉ ಕ ಕ ಗ ಗ ङ, ಆಮೇಲೆ ಕಾಕಾ ಕಿ ಕಿ ಕು ಕು ಯಾವುದು ಕಾಗುಣಿತ, ಅದು ನಮಗೆ ಬೇಕಾಯ್ತು ಎಲ್ಲಿ ಪದದಲ್ಲಿ ಓದ್ಲಿಕ್ಕೆ. ಅದನ್ನೆಲ್ಲ ನಾವು ಕಲ್ತಾಗ ಯಾವುದೇ ಒಂದು ಪದ ಕನ್ನಡದಲ್ಲಿ ಬರುವಂತಹ ಯಾವುದೇ ಒಂದು ಪದನ ಸ್ಪಷ್ಟವಾಗಿ ನಾವು ಉಚ್ಚಾರಣೆ ಮಾಡಬಹುದು. ನೀವು ABCD ಕಲ್ತರೆ ಯಾವ ಪದನೂ ಓದ್ಲಿಕ್ಕೆ ಆಗೋದಿಲ್ಲ ಇಂಗ್ಲಿಷ್ ಅಲ್ಲಿ, ಯಾಕೆಂದ್ರೆ ಅಲ್ಲಿರೋದೊಂದು ಇಲ್ಲಿರೋದೊಂದು. ಹಾಗಿದ್ಮೇಲೆ ಇಲ್ಲಿರೋದನ್ನೇ ಅಲ್ಲೇ ಕಲ್ತ್ರಾಯ್ತಲ್ವಾ, ಇಲ್ಲಿರೋದನ್ನ ನಾವೇನ್ ಮಾಡ್ಬೇಕು, ಅಲ್ಲಿ ತಗೊಂಡೋಗ್ಬೇಕು, ರೈಟ್? ಓಕೆ, ನಾನು ಇನ್ನೊಂದ್ಸಲ ಹೇಳ್ತೀನಿ. ಈಗ ನೋಡಿ, ಇಲ್ಲಿ ಆ ಅಂತಿದ್ಯಾ? ಓಕೆ, ಮ್ಯೂಟ್ ಮಾಡ್ಕೊಳ್ಳಿ ಪ್ಲೀಸ್, ಮ್ಯೂಟ್. ಸೋಮಶೇಖರ್ ಮ್ಯೂಟ್ ಮಾಡ್ಕೊಳ್ಳಿ. ಇಲ್ಲಿ ಆ ಅಂತಿದ್ಯಾ? ಆ ಅಂತಿರೋದನ್ನ ನಾವ್ ಇದನ್ನ ಏನ್ ಮಾಡೋಣ, ಕಟ್ ಮಾಡೋಣ. Will write. ಯಾಕೆಂದ್ರೆ ಇಲ್ಲಿ ಆ ಅಂತ ಬಂದಿದೆಯಲ್ವಾ, ಮತ್ತೆ ನಮಗೆ ಎ ಏನಕ್ಕೆ ಇಲ್ಲೇನು ಬರುತ್ತೆ ಅದನ್ನೇ ನಾವು ಓದ್, ಯಾಕಂದ್ರೆ ನೋಡಿ ಬೇರೆ ಕಡೆನೂ ಬರುತ್ತೆ ಇಲ್ಲಿ. ಇನ್ನೊಂದು ಬ್ಯಾಟ್ ತೋರಿಸ್ತೀನಿ.
ಯಾಕೆ ಹಿಂಗ್ ಬಡ್ಕೋತೈತೆ?
ಹಾ.